ಹೊನ್ನಾವರ ಸಾಲ್ಕೋಡಿನಲ್ಲಿ ಗರ್ಭಧಾರಿ ಗೋವನ್ನ ಬರ್ಬರವಾಗಿ ಹತ್ಯೆ ಮಾಡಿದವರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಗೋಪ್ರೇಮಿಗಳು ಹಿಂದೂ ಜಾಗರಣ ವೇದಿಕೆ ನೇತೃತ್ವದಲ್ಲಿ ಕುಮಟಾದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಿದರು. ಗೋಹತ್ಯೆ ಖಂಡಿಸಿ ಹಿಂದೂ ಜಾಗರಣಾ ವೇದಿಕೆ ಮತ್ತು ಹೊಸಾಡಿನ ಅಮೃತಧಾರೆ ಗೋಶಾಲೆ ನೀಡಿದ ಪ್ರತಿಭಟನಾ ಕರೆಗೆ ಕುಮಟಾ ಪಟ್ಟಣದ ಗಿಬ್ ಸರ್ಕಲ್ನಲ್ಲಿ ನೂರಾರು ಸಂಖ್ಯೆಯಲ್ಲಿ ಜಮಾಯಿಸಿದ ಗೋಪ್ರೇಮಿಗಳು ಅಲ್ಲಿಂದ ಮಿನಿ ವಿಧಾನಸೌಧದವರೆಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಿದರು. ಮೆರವಣಿಗೆಯುದ್ದಕ್ಕೂ ಗೋಹತ್ಯೆ ಮಾಡಿದವರನ್ನು ಬಂಧಿಸಿ ಕಠಿಣ ಕಾನೂನು ಕ್ರಮ ಕೈಗೊಳ್ಳುವಂತೆ ಘೋಷಣೆ ಕೂಗಿದರು. ಮಿನಿ ವಿಧಾನಸೌಧ ಎದುರು ಸಮಾವೇಶಗೊಂಡ ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ಮಾತನಾಡಿದ ಆರ್ಎಸ್ಎಸ್ ಮಾರ್ಗ ಪ್ರಮುಖ ಗಿರೀಶ್ ಭಟ್ ಹಾಗೂ ಗೋಬ್ಯಾಂಕ್ ಅಧ್ಯಕ್ಷರಾದ ಮುರಳೀಧರ ಪ್ರಭು ಅವರು, ಸನಾತನ ಧರ್ಮದ ಶ್ರೇಷ್ಠತೆಯೇ ಗೋಮಾತೆಯ ರಕ್ಷಣೆ. ನಿಸ್ವಾರ್ಥಿ ಕರುಣಾಮಯಿ ಗೋಮಾತೆಯನ್ನು ಕೊಲ್ಲುವುದು ರಾಕ್ಷಸಿ ಪ್ರವೃತ್ತಿಯಾಗಿದೆ. ಹಾಗಾಗಿ ಪ್ರತಿ ಗ್ರಾಮದಲ್ಲಿ ಗ್ರಾಮ ಸಭೆಯಲ್ಲಿ ಗೋಕಳ್ಳತನದ ಬಗ್ಗೆ ಗ್ರಾಮಸ್ಥರು ಪ್ರಶ್ನೆ ಮಾಡಿದರೆ ಖಂಡಿತ ಗೋಕಳ್ಳತನ ನಿಲ್ಲುತ್ತದೆ. ಈ ನಿಟ್ಟಿನಲ್ಲಿ ನಾವೆಲ್ಲ ಗ್ರಾಮ ಮಟ್ಟದಲ್ಲಿ ಕಾರ್ಯಪ್ರವೃತ್ತರಾಗೋಣ ಎಂದರು. ವಕೀಲ ನಾಗರಾಜ್ ನಾಯ್ಕ್ ಕಾರವಾರ ಮಾತನಾಡಿ, ಪ್ರತಿ ಗ್ರಾಮೀಣ ಭಾಗದಲ್ಲಿಯೂ ಇಂದು ಗೋಕಳ್ಳತನ ನಡೆಯುತ್ತಿದೆ. ನಮ್ಮಲ್ಲಿರುವವರೇ ಈ ಕಳ್ಳರಿಗೆ ಸಹಾಯ ಮಾಡುತ್ತಿದ್ದಾರೆ ಎಂಬುದು ನೋವಿನ ಸಂಗತಿ. ಈ ಹರಾಮಿ ಬಿರಿಯಾನಿ ತಿನ್ನುವವರನ್ನು ಕೂಡ ಹುಡುಕಿ ಅವರ ವಿರುದ್ಧವೂ ಕಾನೂನು ಕ್ರಮವಾಗಬೇಕು. ನಾವೆಲ್ಲ ಗೋಪ್ರೇಮಿಗಳು ಎಚ್ಚೆತ್ತುಕೊಂಡು ಪ್ರತಿ ಗ್ರಾಮದಲ್ಲಿ ಗೋಗಳ ರಕ್ಷಣೆ ಮಾಡಲು ಮುಂದಾಗಬೇಕು ಎಂದು ಕರೆ ನೀಡಿದರು. ಪ್ರತಿಭಟನಾಕಾರರು ಉಪವಿಭಾಗಾಧಿಕಾರಿ ಕಲ್ಯಾಣಿ ಕಾಂಬ್ಳೆ ಅವರಿಗೆ ಮನವಿ ಸಲ್ಲಿಸಿದರು. ಈ ಬಗ್ಗೆ ಸೂಕ್ತ ಕ್ರಮ ವಹಿಸುವುದಾಗಿ ತಿಳಿಸಿದರು. ಪ್ರತಿಭಟನೆಯಲ್ಲಿ ಸಾಲ್ಕೋಡಿನಲ್ಲಿ ಹತ್ಯೆಗೊಳಗಾದ ಗೋವಿನ ಮಾಲಕರಾದ ಕೃಷ್ಣಾಚಾರಿ, ಗೀತಾಚಾರಿ, ಕುಮಟಾ ಬಿಜೆಪಿ ಮಂಡಲಾಧ್ಯಕ್ಷ ಜಿಐ ಹೆಗಡೆ, ಬಿಜೆಪಿ ಮುಖಂಡರಾದ ಎಂಜಿ ಭಟ್, ಶಿವಾನಂದ ಹೆಗಡೆ ಕಡ್ತೋಕ, ಎಂಎಂ ಹೆಗಡೆ, ಪ್ರಶಾಂತ್ ನಾಯ್ಕ್, ಹೇಮಂತ್ ಕುಮಾರ್ ಗಾಂವ್ಕರ್, ಅನುರಾಧ ಭಟ್, ಮಂಜುನಾಥ್ ಪಟ್ಗಾರ್, ಚೇತೇಶ್ ಶಾನ್ಬಾಗ್, ಪುರಸಭಾ ಸದಸ್ಯ ಸಂತೋಷ್ ನಾಯ್ಕ್, ವಿಶ್ವನಾಥ್ ನಾಯ್ಕ್, ಹಿಂದೂ ಜಾಗರಣ ವೇದಿಕೆಯ ರವಿ ನಾಯ್ಕ್, ಸುಬ್ರಹ್ಮಣ್ಯ ಉಡದಂಗಿ, ಗೋಪ್ರೇಮಿಗಳಾದ ಡಾಕ್ಟರ್ ಸುರೇಶ್ ಹೆಗಡೆ, ಡಾಕ್ಟರ್ ರವಿರಾಜ್ ಕಡ್ಲೆ, ಗಣೇಶ್ ಭಟ್, ಕೃಷ್ಣ ಜೋಶ್ ಸಂಕೊಳ್ಳಿ, ರಾಜು ನಾಯ್ಕ್, ಅಶೋಕ್ ನಾಯ್ಕ್, ಸತೀಶ್ ಶೇಟ್, ಧನಂಜಯ ಶೇಟ್ ಮುಂತಾದವರು ಉಪಸ್ಥಿತರಿದ್ದರು.